ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಭೀಮ್ ಆರ್ಮಿ ಕಾರ್ಯಕರ್ತನ ಕಾರಿಗೆ ಬೆಂಕಿ, RSS ವಿರುದ್ಧ ಆರೋಪ. ಕಲಬುರಗಿ: ಭೀಮ್ ಆರ್ಮಿ ಸಂಘಟನೆಯ ಕಾರ್ಯಕರ್ತ ಸತೀಶ್ ಹುಗ್ಗಿ ಅವರ ಕಾರಿಗೆ ಶಂಕಾಸ್ಪದವಾಗಿ ಬೆಂಕಿ ಹಚ್ಚಿದ ಘಟನೆ ಕಲಬುರಗಿ ನಗರದ ಗುರುವಾರ ರಾತ್ರಿ ನಡೆದಿದೆ. ಶಾಬಾದ್ ರಿಂಗ್ ರಸ್ತೆಯ ಬಳಿ ಅವರ ಮನೆ ಮುಂದೆ ನಿಲ್ಲಿಸಿದ್ದ ಕಾರಿಗೆ ಅಪರಿಚಿತರು ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದಾರೆಂದು ಮೂಲಗಳು ತಿಳಿಸಿವೆ. ಘಟನೆಯ ವೇಳೆ ಮುಖ ಮುಚ್ಚಿಕೊಂಡು ಬಂದು ಇಬ್ಬರು ಮೂರು ಮಂದಿ ಕಿಡಿಗೇಡಿಗಳು ಪೆಟ್ರೋಲ್ ಸುರಿದು ಕಿಡಿಗಾಲನ್ನು ಹಚ್ಚಿ ಸ್ಥಳದಿಂದ ಪರಾರಿಯಾದರೆಂದು ಸ್ಥಳೀಯರು ತಿಳಿಸಿದ್ದಾರೆ. ಬೆಂಕಿಯ ತೀವ್ರತೆಯಿಂದ ಕಾರಿನ ಹಿಂಭಾಗ ಸಂಪೂರ್ಣವಾಗಿ ಸುಟ್ಟು ಹೋದರೆಂದು ಪೊಲೀಸರು ತಿಳಿಸಿದರು. ಸ್ಥಳೀಯ ನಿವಾಸಿಗಳು ಬೆಂಕಿ ನಂದಿಸಲು ಯತ್ನಿಸಿದರೂ ಭಾಗಶಃ ಹಾನಿಗೊಳಗಾಯಿತು. ಇತ್ತೀಚೆಗಷ್ಟೇ ಸತೀಶ್ ಹುಗ್ಗಿ RSS ನಿಂದ ಹಮ್ಮಿಕೊಳ್ಳಲಾದ ಪಥಸಂಚಲನದ ವಿರುದ್ಧ ನಡೆದ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ನವೆಂಬರ್ ಎರಡರಂದು ಚಿತ್ತಾಪುರದಲ್ಲಿ ಜರುಗಲಿರುವ ರ್ಯಾಲಿಗೆ ಭೀಮ್ ಆರ್ಮಿ ವಿರೋಧ ವ್ಯಕ್ತಪಡಿಸಿದ್ದು, ಲಾಠಿಗಳೊಂದಿಗೆ ನಡೆಯುವ ಮೆರವಣಿಗೆ ದಲಿತ ಸಮುದಾಯದಲ್ಲಿ ಭೀತಿಯ ವಾತಾವರಣ ಉಂಟುಮಾಡುತ್ತದೆ ಎಂದು ಹೇಳಿಕೆ ನೀಡಿತ್ತು. ಘಟನೆ ಹಿನ್ನೆಲೆಯಲ್ಲಿ ದಲಿತ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದು, ಸಮಾಜದಲ್ಲಿ ಶಾಂತಿ ಕದಡುವ ಪ್ರಯತ್ನ ನಡೆದಿದೆ ಎಂದು ಆರೋಪಿಸಿವೆ. ಪ್ರಕರಣ ವಿಶ್ವವಿದ್ಯಾಲಯ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು, ಪೊಲೀಸರು ಸ್ಥಳಕ್ಕೆ ಭೇಟಿ ತನಿಖೆ ನೀಡಿ ಪ್ರಾರಂಭಿಸಿದ್ದಾರೆ.
ಜೈ ಭೀಮ್ ಬಂಧುಗಳೇ, ನಿನ್ನೆ ರಾತ್ರಿ ಹತ್ತು ಹತ್ತು ಮೂವತ್ತರ ಸುಮಾರು ಏನು ನನ್ನ ಮನೆ ಕೆಳಗಡೆ ನಿಲ್ಲಿಸಿರ್ತಕ್ಕಂಥ ವಾಹನಕ್ಕೆ, ಕಾರಿಗೆ ಬೆಂಕಿ ಹಾಕಿ ದುಷ್ಕರ್ಮಿಗಳು ಓಡೋಗಿದ್ದಾರೆ. ಸುಮಾರು ಒಂದು ನಾಲ್ಕೈದು ಜನ ಜೈ ಶ್ರೀರಾಮ್ ಅಂತಕ್ಕಂಥ ಘೋಷಣೆ ಕೂಗ್ಕೊಂಡು ಓಡೋಗಿರೋ ಘಟನೆ ನಡೆದಿದೆ. ನಿನ್ನೆ ರಾತ್ರಿ ಹತ್ತು ಮೂವತ್ತಕ್ಕೆ ಒನ್ ಒನ್ ಟು ಕಾಲ್ ಮಾಡಿ ಮತ್ತು ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಸರ್ಕಲ್ ಅವರಿಗೆ ಮಾಹಿತಿ ಕೊಟ್ಟಿದ್ದೀನಿ. ಬಂದು ಅವರು ವಿಸಿಟ್ ಕೊಟ್ಕೊಂಡು ಹೋಗಿದ್ದಾರೆ. ಚಿತ್ತಾಪುರ ಪಥಸಂಚಲನ ನಡೀತಿರುವ ಕಾ ನಡೀತಿರೋದಕ್ಕೆ ನಾವು ವಿರೋಧ ಮಾಡಿದ್ದಕ್ಕೆ ಇವು ಏನು ದುಷ್ಕರ್ಮಿಗಳು ಬಂದ ಕೇಸ್ ನನ್ನ ಮನೆ ಮನೆ ಮುಂದೆ ನಿಲ್ಲಿಸಿರ್ತಕ್ಕಂಥ ವಾಹನಕ್ಕೆ ಬೆಂಕಿ ಹಚ್ಚಿ ಹೋಗಿದ್ದಾರೆ. ಇದ್ರ ಬಗ್ಗೆದಾಗ ಪೊಲೀಸ್ ಇಲಾಖೆ ಗಂಭೀರವಾಗಿ ಪ್ರಕರಣವನ್ನು ಪರಿಗಣಿಸ್ಬೇಕಂತೇಳಿ ನಾನು ಪೊಲೀಸ್ ಇಲಾಖೆಗೆ ಮನವಿ ಮಾಡ್ಕೊತೀನಿ. ಆ ದುಷ್ಕರ್ಮಿಗಳು ಯಾರೇ ಆಗಿರಲಿ ಇಮಿಡಿಯೇಟಾಗಿ ಅವ್ರಿಗೆ ಅರೆಸ್ಟ್ ಮಾಡಬೇಕು. ಮತ್ತು ಇಲ್ಲ ನಡೀತಕ್ಕಂಥ ಅಕ್ಕಪಕ್ಕದವ್ರು ಇಲ್ಲಿ ಒಂದು ವೇಳೆ ಅದು ದೊಡ್ಡ ಘಟನೆ ಆಗಿತ್ತಪ್ಪ ಅಂತಂದ್ರೆ ಅಕ್ಕಪಕ್ಕ ಮನೆಗಳಿಗೆ ಬೆಂಕಿ ಹತ್ತ ಹತ್ತು ಹತ್ತುವಂಥ ಚಾನ್ಸಸ್ ಇತ್ತು. ಅಕ್ಕಪಕ್ಕದವ್ರು ಯಾರು ನೋಡಿಬಿಟ್ಟು ಅದನ್ನು ನೋಂದಿಸಿದ್ದಾರೆ ಮತ್ತು ನಾವು ಪೊಲೀಸ್ ಇಲಾಖೆಗೂ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. ಇದ್ರ ಬಗ್ಗೆದಾಗ ಪೊಲೀಸ್ ಇಲಾಖೆ ತುಂಬ ಸೀರಿಯಸ್ಲಿಂದ ಇದನ್ನು ಪರಿಗಣಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ನಮಗೇನಾದರೂ ಒಂದು ವೇಳೆ ಹಲ್ಲೆ ಆಗಿದ್ರೆ, ನಮ್ಮಲ್ಲಿ ಅಟ್ಯಾಕ್ ಆದರೆ ಅದಕ್ಕೆ ನಡೀತಕ್ಕಂಥದ್ದು ಇದು ಏನು ಹೋರಾಟ ಇದೆಯಲ್ಲ, ಈ ಹೋರಾಟದ ಭಾಳ ದೊಡ್ಡ ಪ್ರಮಾಣದಾಗ ಇದು ಏನು ಹೋರಾಟಗಳು ನಡೀತಾ ಇದ್ದಾವೆ ಚಿತ್ತಾಪುರ ವಿಷಯದಾಗ. ಹಾಗಾಗಿ ಇದು ಪೊಲೀಸ್ ಇಲಾಖೆದವ್ರು ಎಚ್ಚೆತ್ಕೊಳ್ಬೇಕು. ಎಲ್ಲ ರೀತಿಯಿಂದ ನಮಗೂ ಕೂಡ ಒಂದೊಂದು ಈ ಈ ವಿಷಯದಲ್ಲಿ ತುಂಬ ಸೀರಿಯಸ್ಲಿಂದ ನಮಗೆಲ್ಲ ಪ್ರೊಟೆಕ್ಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಜೈ ಭೀಮ್.
ಅದು ಇಲ್ಲ, ಅದು ಪೈಪ್ ಬಿಸಾಕು. ಹ್ಞೂ ಇಲ್ರಿ, ಅದು ಅದು ಡೈರೆಕ್ಟ್ ಅದು ಹಾಗೆ ಅದ ರೀ ಅದು. ಈ
ಪರವಾಗಿ ಹೋದ್ರ ನೋಡ್ರಿ ಈ ಕಡೆ ಗಾಡಿ ಮ್ಯಾಗ.
ಅದು ನಾ ಇಲ್ಲ ಸರ್, ನಾ ಇವತ್ತು ಕಂಪ್ಲೇಂಟ್ ಮಾಡ್ತೀನಿ ಸರ್.
ಅವರೇ ಮಾಡ್ರೇನ್ರಿ?
ಹಾಂ, ಬಿಡು ಬಿಡು.
ಏನ ಕೆಳಗದ ನೋಡು.
ಇಲ್ಲ, ಕೆಳಗೆ ಇಲ್ಲ, ಕೆಳಗೆ ಇಲ್ಲ ತೋರ್.
ಮ್ಯಾಗ ಹಾಕ್ರಿ ಅದಕ್ಕೆ, ಮ್ಯಾಗ ಹಾಕ್ರಿ.
ಹಾಕಿ ಮೇಲೆ ಹಾಕ್.
ಇಲ್ಲ, ಕೆಳಗದ ಇಲ್ಲ ಐತಲ್ಲ.
ಹ್ಞೂ.
ಯಾರೋ ಸಿಗರೇಟ್ ಬಿಟ್ಟಾಗ ಹೋಗ್ಯಾರ ಮತ್ತೆ.
ಏ ಇಲ್ರಿ, ಹಂಗೆ ಹತ್ತಲ್ರಿ, ಸಿಗರೇಟ್ ಗಿಗರೇಟ್ ಹತ್ತಲ್ಲದು.
ಹಾಂ ಅಣ್ಣ, ಬೆಂಕಿ ಹತ್ತದ.
ಹಾಂ.
ಹಾಂ ರೀ.